ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ದಯವಿಟ್ಟು ತಮ್ಮಲ್ಲಿ ಮೊದಲನೇದಾಗಿ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಮೊದಲನೇದಾಗಿ ನಮಸ್ಕಾರ ತಿಳಿಸುತ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋದ ಲಿಂಕು ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಪ್ರತಿಯೊಬ್ಬ ಹಿಂದುವಿಗೆ ಮುಟ್ಟಬೇಕು. ಹಾಗಾಗಿ ತಮ್ಮಲ್ಲಿ ಮೊದಲನೇದಾಗಿ ಕಳಕಳಿ ವಿನಂತಿ ಮಾಡ್ತೀನಿ. ನಿಮ್ಗೊಂದು ಫೋಟೋ ತೋರಿಸ್ತೀನಿ. ಈ ಮಗು 8 ದಿವಸದ ಮಗು, ಪಕ್ಕದಲ್ಲಿ ಫೋಟೋ ಕಾಣ್ತಾ ಇದೆ. ಪುಟ್ಟ ಮಗುವಿನ ಒಂದು ಜೀವದ ರಕ್ಷಣೆ ಪ್ರತಿಯೊಬ್ಬ ಹಿಂದುವಿನಿಂದ ಆಗಬೇಕು. ಕಾರಣ ಏನಂದರೆ, ಈ ಪುಟ್ಟ ಮಗುವಿನ ತಂದೆ ಹೆಸರು Sanjeev Maradi ಅಂತೇಳಿ. ಅವರು ಬಳ್ಳಾರಿ ಜಿಲ್ಲೆ ಹೊಸಪೇಟೆದವರು. ಸುಮಾರು ನಿರಂತರವಾಗಿ 15 ವರ್ಷಗಳ ಕಾಲ ನಿರಂತರವಾಗಿ ಧರ್ಮದ ರಕ್ಷಣೆಗೋಸ್ಕರ ಧರ್ಮದ ಕಾರ್ಯ ಮಾಡ್ತಾ ಬಂದಿರುವಂಥ ಅಪ್ರತಿಮ ಒಬ್ಬ ಹಿಂದೂ ಕಾರ್ಯಕರ್ತ, ಹಿಂದೂ ಮುಖಂಡ ಅನ್ಬೋದು Sanjeev Maradi ಅವರು ಈಗ ಒಂದು ದೊಡ್ಡ ಪ್ರಾಬ್ಲಮ್ದಲ್ಲಿ ಸಿಕ್ಬಿದ್ದಿದ್ದಾರೆ. ಹುಟ್ಟಿದ ಮಗುವಿಗೆ ಶ್ವಾಸಕೋಶದಲ್ಲಿ ಒಂದು ರಂಧ್ರ ಬಿದ್ದಿದೆ. ಆ ರಂಧ್ರಕ್ಕೆ ಸುಮಾರು 4 ಲಕ್ಷ ಖರ್ಚಾಗ್ತಾ ಇದೆ. ಅದನ್ನು ಆಪರೇಷನ್ ಮಾಡಿ ಈಗ ಸಕ್ಸಸ್ಫುಲ್ ಆಗಬೇಕಂದ್ರೆ ನಮ್ಮ ಸಹಕಾರ ಮತ್ತು ನಿಮ್ಮ ಸಹಕಾರ, ಪ್ರತಿಯೊಬ್ಬ ಹಿಂದುವಿನ ಸಹಕಾರ ಕೂಡ ಅತ್ಯಂತ ಮಹತ್ವದಾಗಿದೆ. ತಮ್ಮಲ್ಲಿ ಒಂದು ವಿನಂತಿ ಕೊಡುತ್ತೇನೆ. ಈ ಪಕ್ಕದಲ್ಲಿ ಫೋಟೋ ಕಾಣ್ತಾ ಇದೆ. ಪಕ್ಕದಲ್ಲಿ ಇರುವಂತಹ ಫೋಟೋ ಮಗು ಕೇವಲ 8 ದಿನಗಳ ಕಾಲ ಹುಟ್ಟಿ ಆಯಿತು. ಈ ಮಗು ಈಗ ಬಹಳಷ್ಟು ಪ್ರಾಬ್ಲಮ್ ಇದೆ. ಈ ಮಗುವಿಗೆ ತಕ್ಷಣವೇ ಆಪರೇಷನ್ ಆಗಬೇಕು. ಅದಕ್ಕೆ ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಖರ್ಚಾಗ್ತಿದೆ. ನಾವೆಲ್ಲ ಹಿಂದೂ ಹಿಂದೂ ಅಂತ ಇದ್ದೀವಿ. ನಾನು ಕೂಡ ಆ ಹುಡುಗಿಗೆ, ಆ ಪುಟ್ಟ ಮಗುವಿಗೆ ನಾನು ಕೂಡ ಸಹಾಯ ಮಾಡ್ತಾ ಇದ್ದೀನಿ. ತಾವು ಕೂಡ ತಮ್ಮ ಸಾಧ್ಯದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡಿ ಮತ್ತು ಪ್ರತಿಯೊಬ್ಬರು ಕೂಡ ತಮಗೆ ಕೈಲಾದಷ್ಟು ಧನ ಸಹಾಯವನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ಅಕೌಂಟ್ ನಂಬರು ಈ ವಿಡಿಯೋದ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿದ್ದೀನಿ ಮತ್ತು ಅವರ ಫೋನ್ ನಂಬರ್ ಕೂಡ ಹಾಕಿದ್ದೀನಿ, ಅವರ ಅಕೌಂಟ್ ನಂಬರ್ ಕೂಡ ಹಾಕಿದ್ದೀನಿ. ಒಂದ್ಸಲ ನಾನು ನಿಮಗೆ ಅಕೌಂಟ್ ನಂಬರನ್ನು ವಿವರವಾಗಿ ಹೇಳ್ತೀನಿ ನೋಡಿ. ನೋಡಿ, ಅಕೌಂಟ್ ನಂಬರು, ಆ ಹುಡುಗಿಯ ಪುಟ್ಟ ಮಗುವಿನ ತಾಯಿ ಹೆಸರು Nikitrajaguru Associates Sanjeev Maradi ಅಂತಿದ್ದಾರೆ. Axis Bank account number 923020036592 421. IFSC code UTIB0000579. Branch ಬಂದುಬಿಟ್ಟು ಮೈಸೂರು. ನೋಡಿ, ಇನ್ನೊಂದು ಸಲ ಅಕೌಂಟ್ ನಂಬರ್ ನಿಮಗೆ ಹೇಳ್ತೀನಿ, 923020036598 421 account number ಇದು. ಅಕೌಂಟ್ ನೇಮ್, ಹೋಲ್ಡರ್ ನೇಮ್ ಅಂತ ಬಂದುಬಿಟ್ಟು Nikitrajaguru Associates Sanjeev Maradi. So ಈ ಅಕೌಂಟ್ಗೆ ಮತ್ತು ಅವ್ರ ಫೋನ್ ನಂಬರ್ ಬೇಕಂದರೆ 9731728337 ಮತ್ತು ಆ ಪುಟ್ಟ ಮಗುವಿನ ತಾಯಿ ಫೋನ್ ನಂಬರ್ ಇದೆ 8792802713. ಸ್ನೇಹಿತರೆ, ಈ ಅಕೌಂಟ್ ನಂಬರ್ ನಿಮಗೆ ಮೆನ್ಷನ್ ಮಾಡಿದ್ದೀನಿ ಮತ್ತು Axis Bank ಅಕೌಂಟದ ಆ ಬ್ರ್ಯಾಂಚ್ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು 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 ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ನಾವೆಲ್ಲ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು, ಒಬ್ಬ ಹಿಂದೂ ಕಾರ್ಯಕರ್ತರು ಒಬ್ಬ ಹಿಂದೂ ಕಾರ್ಯಕರ್ತರಿಗೆ ಆಗಬೇಕು, ಸಪೋರ್ಟ್ ಮಾಡಬೇಕು. ನಮಗೆ ನೀವು ಸಪೋರ್ಟ್ ಮಾಡಬೇಕು, ನಿಮಗೆ ನಾವು ಸಪೋರ್ಟ್ ಮಾಡಬೇಕು. ಯಾರೇ ಒಬ್ಬ ಕೂಡ ಯಾವುದೇ ಕರ್ನಾಟಕದಲ್ಲಿರುವಂಥ ಮೂಲೆಯಲ್ಲಿರುವಂಥ ಒಬ್ಬ ಹಿಂದೂ ಕಾರ್ಯಕರ್ತರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಕೈಲಾದಷ್ಟು ಸಹಾಯ ಮಾಡಿ. ನಿಮಗೆ ಇಷ್ಟೇ ದುಡ್ಡು ಹಾಕಿ ಅಷ್ಟೇ ದುಡ್ಡು ಹಾಕಿ ಅಂತ ನಾನು ಒಂದು ದಿವಸ ನಾನು ಕೇಳ್ಕೊಂಡಿಲ್ಲ, ಇಲ್ಲಿವರೆಗೂ ನಾನು ಯಾರಿಗೂ ಕೇಳಿಲ್ಲ. ಆದರೆ ಒಂದು ಪುಟ್ಟ ಮಗುವಿನಗೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಸಂಘಟನೆ ಅಧ್ಯಕ್ಷರುಗಳು, ಕಾರ್ಯಕರ್ತರು ಮತ್ತು ಹಿಂದುತ್ವ ವಿಚಾರದಲ್ಲಿರುವಂಥ ಅಭಿಮಾನಿಗಳು, ಹಿಂದೂ ಧರ್ಮದ ಅಭಿಮಾನಿಗಳು, ಯಾಕಂದರೆ ನಾವೆಲ್ಲ ಇವತ್ತು ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಈ ಇವರಿಗೆ ಸಪೋರ್ಟ್ ಮಾಡೋದ್ರಿಂದ ಧರ್ಮದ ಕಾರ್ಯ ಮಾಡುತ್ತಿರುವಂಥ ಸಂಜೀವ್ ಮರಡಿ ಅವರಿಗೆ ಮತ್ತಷ್ಟು ಬಲ ಆಗುತ್ತೆ. ನೋಡಿ, ಈಗ ಧರ್ಮದ ಕಾರ್ಯ ಮಾಡೋರ ಸಂಖ್ಯೆ ಕಡಿಮೆ ಆಗ್ತದೆ. ಇಂಥ ಸಂದರ್ಭದಲ್ಲಿ ಇವರು ಸುಮಾರು 15 ವರ್ಷಗಳ ನಿರಂತರವಾಗಿ ತಮ್ಮ ಧರ್ಮದ ಕಾರ್ಯದಲ್ಲಿ ಚಟುವಟಿಕೆಯಲ್ಲಿ ಇದ್ದಾರೆ ಸಂಜೀವ್ ಮರಡಿ ಅವರಿಗೆ. ನಾವು ಕೂಡ ಸಂಜೀವ್ ಮರಡಿ ಅವರಿಗೆ ಬೆಂಬಲಿಸೋಣ. ನಾವು ಸಂಪೂರ್ಣವಾಗಿ ಸಂಜೀವ್ ಮರಡಿ ಅವರಿಗೆ ತನು ಮನ ಧನದಿಂದ ಸಹಾಯ ಮಾಡಿ ಅವರ ಮಗುವಿನ ಜೀವನವನ್ನು ರಕ್ಷಣೆ ಮಾಡಬೇಕು ಅಂತಲೇ ತಮ್ಮೆಲ್ಲ ಪ್ರೀತಿಪೂರ್ವಕವಾಗಿ ನನ್ನೆಲ್ಲ ಹಿಂದೂ ಬಾಂಧವರಲ್ಲಿ ಮೊದಲನೇದಾಗಿ ಕೈ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ಈ ಪುಟ್ಟ ಮಗುವಿನ ಫೋಟೋ ಕಾಣ್ತಾ ಇದೆ ಪಕ್ಕದಲ್ಲಿ. ಆ ಮಗುವಿನ ಜೀವನ ರಕ್ಷಣೆ ಆಗಬೇಕು, ಜೀವ ಉಳಿಬೇಕು. ಆ ಹುಡುಗಿ ಚೆನ್ನಾಗಿರ್ಬೇಕಂದ್ರೆ, ಪುಟ್ಟ ಮಗು ಚೆನ್ನಾಗಿರ್ಬೇಕಂದ್ರೆ ನಾವು ಕೂಡ ಒಂದೊಂದು ರೂಪಾಯಿ ಕೂಡ ಅತ್ಯಂತ ಮಹತ್ವದಾಗಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡಿ. 10 ರೂಪಾಯಿ, 20, 100, 200, 1000, 10,000 ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಈ ಮಗುವಿನ ಜೀವನವನ್ನು ನಾವೆಲ್ಲ ಉಳಿಸೋಣ, ಬೆಳೆಸೋಣ, ರಕ್ಷಣೆ ಮಾಡೋಣ. ಸಂಜೀವ್ ಮರಡಿ ಅವರಿಗೆ ನಮ್ಮೆಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಅವ್ರ ಹಿಂದೆ ಇಡೀ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿದ್ದೀವಿ, ಹಿಂದೂ ವಾದಿಗಳು ನಾವು ಅವ್ರ ಜೊತೆ ಇದ್ದೀವಿ, ಇಡೀ ಹಿಂದೂ ಬಾಂಧವರು ಅವ್ರ ಜೊತೆ ನಾವು ಇದ್ದೀವಿ ಅಂತ ಈ ಮೂಲಕ ನಾವೆಲ್ಲ ಕೇಳಿಕೊಳ್ಳೋಣ. ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ಳುತ್ತೇನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಡೆ ಈ ವಿಡಿಯೋದ ಲಿಂಕು ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಸಂಜೀವ್ ಮರಡಿ ಅವರಿಗೆ ಆತ್ಮಸ್ಥೈರ್ಯನ ತುಂಬ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ವಂದನೆಗಳು. ಜಯ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ.